ಅಪ್ಪು, ನಾ ಶೂಟಿಂಗ್ನಾಗಿದ್ದೀನಿ, ಮಾತಾಡಿ.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೆವಾರ್. ವೀಕ್ಷಕರೇ, ಸಿ ಜೆ I ಅವರ ಮೇಲೆ ಏನು ಸುಪ್ರೀಂ ಕೋರ್ಟ್ನ ಸಿ ಜೆ ಅವರ ಮೇಲೆ ಏನು ಶೂ ಎಸೆತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ವಿಜಯಪುರ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಅಂದ್ರೆ ಬಂದ್ ಕಾರ್ಯ ಪ್ರಾರಂಭ ಆಗಿದೆ. ಈಗಾಗಲೇ ಆಟೋಗಳು ನೀವು ನೋಡ್ತಾ ಇದ್ದೀರಿ. ಆಟೋಗಳು ಕೆಲವೊಂದು ಏನು ಅವಶ್ಯಕವಾಗಿರ್ತಕ್ಕಂಥ ಏನು ಆಟೋ ಆಗಲಿ, ಆಂಬುಲೆನ್ಸ್ ಆಗಲಿ, ಇತರೆ ಗಾಡಿಗಳಾಗಲಿ ಎಲ್ಲವೂ ಕೂಡ ನೈಜವಾಗಿ ಹೋಗ್ತಾ ಇದ್ದಾರೆ. ಆದರೆ ಆದರೆ ಅಂಗಡಿ ಮುಗ್ಗಟ್ಟುಗಳು ಈಗಾಗಲೇ ಶೇಕಡ ಎಂಬತ್ತರಷ್ಟು ಅಂಗಡಿಗಳು ಎಲ್ಲವೂ ಕ್ಲೋಸ್ ಆಗಿದೆ. ಪ್ರಮುಖವಾಗಿ ಇರತಕ್ಕಂಥ ಕೆಲವೊಂದು ಏನು ಬೇಡಿಕೆಯ ವಸ್ತುಗಳನ್ನ ಸಣ್ಣ ಪುಟ್ಟ ಖರೀದಿಗಾಗಿ ಕೆಲವೊಂದು ಸಾರ್ವಜನಿಕರು ಈಗ ಎಚ್ಚೆತ್ತುಕೊಳ್ತಾ ಇದ್ದಾರೆ. ಈಗ ನೋಡಿ ನೀವು ಸಂಪೂರ್ಣವಾಗಿ ಗಾಂಧಿ ಚೌಕ್ ಯಾವತ್ತೂ ಜನಜಂಗುಳಿಯಿಂದ ಕೂಡಿರ್ತಕ್ಕಂಥ ಗಾಂಧಿ ಚೌಕು ಈಗ ಗಾಂಧಿ ಚೌಕು ಬಂದ್ ಆಗಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ಹಾಗೆ ಕೂಡ ಆದರೆ ಆಟೋಗಳು ಬಹಳಷ್ಟು ಕಡಿಮೆ ಆಟೋಗಳು ಇಲ್ಲಿ ಕಾಣಿಸ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಕೂಡ ಈಗ ನೀವು ಈ ಸಿ ಜೆ ಅವ್ರ ಮೇಲೆ ಆಗಿರ್ತಕ್ಕಂಥ ಶೂ ಎಸೆತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು ಅವ್ರ ಮೇಲೆ ಸಂಪೂರ್ಣವಾಗಿ ಏನು ಹಲ್ಲೆ ಮಾಡಲಾಗಿತ್ತು. ಅಂದ್ರೆ ಅವರು ದಲಿತ ಅನ್ನೋ ಕಾರಣಕ್ಕಾಗಿ ಏನು ಹಲ್ಲೆ ಮಾಡಲಾಗಿತ್ತು. ಆ ನಿಟ್ಟಿನಲ್ಲಿ ಒಟ್ಟಿನಲ್ಲಿ ಈಗ ಇಲ್ಲಿ ಪೊಲೀಸ್ ಬಂದೋಬಸ್ತು ಕೂಡ ಕಾಣಿಸ್ತಾ ಇದೆ. ಈಗ ಇದು ಗಾಂಧಿ ಚೌಕದ ಪ್ರಮುಖವಾಗಿರ್ತಕ್ಕಂಥ ಆ, ಗಾಂಧಿ ಚೌಕ್ ಪ್ರಮುಖವಾಗಿರ್ತಕ್ಕಂಥ ಇಲ್ಲಿ ನೋಡ್ತಾ ಇದ್ದೀರಿ, ಡಿ ವಿ ಪಿ ವಿದ್ಯಾರ್ಥಿಗಳು ಕೂಡ ಕಾಣಿಸ್ಕೊತಾ ಇದ್ದಾರೆ. ವಿದ್ಯಾರ್ಥಿಗಳು ಕೂಡ ಏನು ಆಟೋದವರನ್ನ ನಿಲ್ಲಿಸ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಆಟೋದವ್ರನ್ನ ಯಾಕೆ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ? ಯಾಕಪ್ಪ ಆಟೋಕ್ಕೆ ಯಾಕೆ ನಿಲ್ಸಾಕತ್ತೀರಿ?
ಆಟೋ ನಿಲ್ಲಿಸ್ತಾ ಇಲ್ಲ ಸರ್, ಅವ್ರಿಗೆ ಮನವಿ ಮಾಡ್ತಾ ಇದೀವಿ ನಾವು.
ಹೂ ಕೊಡುವ ಮುಖಾಂತರವಾಗಿ
ಆ
ಹೂ ಕೊಡುವ ಮೂಲಕ ಈ ಬಂದ್ ಯಶಸ್ವಿಗೆ ಅವರು ಕೂಡ ಪಾತ್ರ ಇರ್ಲಿ ಅಂತೇಳಿ ಅವ್ರಿಗೆ ಇನ್ವೈಟ್ ಮಾಡ್ತಾ ಇದೀವಿ.
ಹೂ ಕೊಡುವ ಮುಖಾಂತರವಾಗಿ ಅವರಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಅಲ್ಲ, ಫೋರ್ಸೇಬಲ್ ಏನ್ ನಿಂದ್ರಿಸ್ತಾ ಇಲ್ಲಲ್ಲ.
ಏ ಪೋರ್ಸೆಬಲ್ಲಿ ಹೆಂಗ್ ಸರ್ ಕೇಳೋರಿ, ಪೋರ್ಸೆಬಲ್ಲಿ ನಿಮ್ಗೆ ಸಪೋರ್ಟ್ ಆದಿಲ್ರಿ ಬಂದ್ಗೆ? ಪ್ರಜಾಪ್ರಭುತ್ವ ಉಳಿಸ್ಬೇಕಲ್ಲ ನಾವು, ಅದಕ್ಕ ಮನವಿ ಮಾಡ್ಕೋತೇವೆ. ಪ್ರೀತಿ ವಿಶ್ವಾಸದಿಂದ ಮನವಿ ಮಾಡ್ಕೊಂಡು ಈ ದೇಶ ರಕ್ಷಿಸಬೇಕಾಗಿದೆ, ದೇಶ ಕಾಪಾಡಬೇಕಾಗಿದೆ. ಈ ದೇಶದ ಮೇಲೆ ನಡೆದಂತ ಒಂದು ಅಲ್ಲೇ ಸುಮ್ಮನೆ ಒಂದು ಉದ್ದೇಶಕ್ಕಾಗಿ ಮಾಡಿರ್ತಕ್ಕಂಥಲ್ಲ, ಅದರಿಂದ ಷಡ್ಯಂತ್ರಗಳಿದಾವೆ, ಕುತಂತ್ರಗಳಿದಾವೆ. ಅವೆಲ್ಲವನ್ನು ಮಟ್ಟ ಹಾಕಿ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಜನ ಸಮುದಾಯನ, ದೇಶದ ಕಟ್ಟ ಕಡೆ ವ್ಯಕ್ತಿಗಳನ್ನು ಕೂಡ ನಾವಿವತ್ತು ಉಳಿಸಬೇಕಪ್ಪ ಅಂತ ನಾವೆಲ್ಲ ಒಗ್ಗಟ್ಟಿಂದ ಹೋರಾಡಬೇಕಾಗಿದೆ. ಅಂತ ಪರಿಸ್ಥಿತಿ ದೇಶದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಈ ದೇಶದ ಪ್ರಜೆಗಳಾಗಿ, ದೇಶದ ಒಬ್ಬ ಗೌರವಾನ್ವಿತ ವ್ಯಕ್ತಿಗಳ ಮೇಲೆ ಏನಿವತ್ತು ಹಲ್ಲೆ ಆಗಿದೆ, ಈ ದೇಶದ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ಅಂತೇಳಿ ಭಾವಿಸ್ಕೊಂಡು ಶಾಂತಿಯುತವಾಗಿ ಈ ಪ್ರತಿಭಟನೆಯನ್ನ, ಪ್ರತಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ವಿ. ಆ ಉದ್ದೇಶದಿಂದ ಇಡೀ ಬಿಜಾಪುರ ಜನಸಮುದಾಯದಲ್ಲಿ, ಆಟೋ ಚಾಲಕರಲ್ಲಿ ಎಲ್ಲರಿಗೂ ಕೂಡ ಮನವಿ ಮಾಡಿಕೊಂಡು ಪ್ರೀತಿ ವಿಶ್ವಾಸದಿಂದ ನಾವು ಅವ್ರಿಗೆ ನಾವು ಕೂಡ ಹೋರಾಟದಲ್ಲಿ ಭಾಗವಹಿಸ್ತೀವಿ.
ಕೊಡಿ ಕೊಡಿ. ಇದು ವಿದ್ಯಾರ್ಥಿಗಳು, ದಲಿತ ವಿದ್ಯಾರ್ಥಿ ಪರಿಷತ್ತು ಹೂ ಕೊಡೋದ್ರ ಮೂಲಕ ಆ ಒಂದು ಆ ಒಂದು ಬಂದ ಆಚರಣೆಯನ್ನ ಆ ಒಂದು ವಿಶ್ವಾಸ ಭರಿತವಾಗಿ ಅವರಿಗೆ ಸ್ವಪ್ರೇರಿತವಾಗಿ ಪ್ರೀತಿಯಿಂದ ಹೂ ಕೊಟ್ಟು ಆ ಇದನ್ನ ಬಂದ್ ಮಾಡಬೇಕು ಅಂತಕ್ಕಂಥದ್ದು ದೃಷ್ಟಿಕೋನದಿಂದ ಆ ಇದು ಮಾಡಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ಆ ಈ ವಿದ್ಯಾರ್ಥಿಗಳು ಅಂದ್ರೆ ದಲಿತ ವಿದ್ಯಾರ್ಥಿ ಪರಿಷತ್ತು ಕೂಡ ಇದರಲ್ಲಿ ಭಾಗಿಯಾಗಿದೆ. ಎಲ್ಲ ಪರ ಸಂಘಟನೆಗಳು ಈಗ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಈಗ ವಿಜಯಪುರ ನಗರದ ಶೇಕಡ ಎಪ್ಪತ್ತರಷ್ಟು ಭಾಗ ಬಂದ್ ಆಗಿರ್ತಕ್ಕಂಥದ್ದು. ಇನ್ನು ಮುಂದೆ ಈಗ ನೀವು ನೋಡ್ತಾ ಇದ್ದೀರಿ, ಆ ಅಲ್ಲಿ ನಡೆದಿರ್ತಕ್ಕಂಥದ್ದು. ಅಲ್ಲಿ ಈಗ ಆಟೋಗಳು ಈಗ ನೇರವಾಗಿ ಬರ್ತಾ ಇದ್ದಾವೆ. ಈ ಆಟೋಗಳನ್ನ ಬಂದ್ ಮಾಡಿಸೋದ್ರ ಮೂಲಕ ವಿದ್ಯಾರ್ಥಿಗಳು ನಿಂತಿರ್ತಕ್ಕಂಥದ್ದು. ಈಗ ಇಲ್ಲಿ ಕೆಲವೊಂದು ಫ್ಲವರ್ ಮಾರ್ಕೆಟ್ ಇದೆ. ಕೆಲವೊಂದು ಭಾಗದಲ್ಲಿ ಈಗ ನೋಡ್ತಾ ಇದ್ದೀರಿ ನೀವು ಕೂಡ, ಇಲ್ಲಿನೂ ಆ ಎಲ್ಲ ಅಂಗಡಿಗಳು ಬಹುತೇಕವಾಗಿ ಈಗ ನೀವು ಇಲ್ಲಿ ಅಂಗಡಿಗಳು ಕ್ಲೋಸ್ ಆಗಿರ್ತಕ್ಕಂಥದ್ದು. ಆ ಇದು ವಿಜಯಪುರದ ಪ್ರಮುಖ ಮಾರುಕಟ್ಟೆ ಆಗಿರ್ತಕ್ಕಂಥ ಶಾಸ್ತ್ರಿ ಮಾರುಕಟ್ಟೆ ಅಂತಾರೆ ಇದಕ್ಕೆ. ಆ ಶಾಸ್ತ್ರೀಯ ಮಾರುಕಟ್ಟೆಯಲ್ಲಿ ಈಗ ಬಂದ್ ಆಗಿರ್ತಕ್ಕಂಥದ್ದು. ಇಲ್ಲಿ ಹೂ ಮಾರೋದ್ರ ಮೂಲಕ ಹೂ ಮಾರೋದ್ರ ಮೂಲಕ ಮಾರೋರ್ಗೂ ಕೂಡ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಹ್ಮ್ ಇದು ಶಾಸ್ತ್ರಿ ಮಾರುಕಟ್ಟೆಯ ಪ್ರಮುಖವಾಗಿರ್ತಕ್ಕಂಥ ಆ ಇಲ್ಲಿ ನೋಡಿ ನೀವು ಯಾವತ್ತೂ ಜನಜಂಗುಳಿ ಆಗಿರ್ತಿತ್ತು ಶಾಸ್ತ್ರಿ ಮಾರುಕಟ್ಟೆ, ಸಂಪೂರ್ಣವಾಗಿ ಈಗ ಬಂದ್ ಆಗಿರ್ತಕ್ಕಂಥದ್ದು. ಆ ಈಗ ನಾವು ನೋಡ್ತಾ ಇದ್ದೀರಿ, ಆ ಶಾಸ್ತ್ರಿ ಮಾರುಕಟ್ಟೆಯಲ್ಲಿ ಶಾಸ್ತ್ರಿ ಮಾರುಕಟ್ಟೆಯಲ್ಲಿ ಆ ಏನು ಒಳಗಡೆ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಇದೇ ರೀತಿ ಬಂದ್ ಆಗಿರ್ತಕ್ಕಂಥದ್ದು. ಆ ಇದನ್ನ ಇಲ್ಲಿ ನೋಡಿ, ಇಲ್ಲಿ ಯಾವತ್ತೂ ಜನಜಂಗುಳಿ ಆಗಿರ್ತಿತ್ತು, ಈಗ ಈ ಕಡೆನೂ ಕೂಡ ಬಂದ್ ಆಗಿರ್ತಕ್ಕಂಥದ್ದು. ಯಾವ ಒಂದು ಅಂಗಡಿ ಕೂಡ ತೆರೆದಿಲ್ಲ. ಹಾಗಾಗಿ ಇಲ್ಲಿ ಆ, ಏನು ಪ್ರಮುಖ ಮಾರುಕಟ್ಟೆ ಇದು, ಆ, ವಿಜಯಪುರದ ಏನು ಶಾಸ್ತ್ರಿ ಮಾರುಕಟ್ಟೆ ಅಂತ ಕರೀತಾರೆ. ಇದು ಮಾರುಕಟ್ಟೆ ಪ್ರಮುಖವಾಗಿ ಮಾರುಕಟ್ಟೆ. ಇದು ವಿಜಯಪುರದ ಸೆಂಟರ್ ಆಫ್ ಹಾರ್ಟ್ ಅನ್ಬೋದು, ಹೃದಯ ಭಾಗ, ವಿಜಯಪುರದ ಹೃದಯ ಭಾಗ ಗಾಂಧಿ ಚೌಕ್ನಲ್ಲಿ ಇರ್ತಕ್ಕಂಥ ಈ ಹೃದಯ ಭಾಗವನ್ನೇ ಸಂಪೂರ್ಣವಾಗಿ ಬಂದ್ ಮಾಡಿರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಇಲ್ಲಿ ಒಬ್ಬರು ಕೂಡ ಕಾಣಿಸ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಬಂದ್ ಮಾಡಿರ್ತಕ್ಕಂಥದ್ದು. ಇದು ನೋಡಿ, ಅಂಗಡಿ ಮುಗ್ಗಟ್ಟುಗಳು ಮೊದಲಿನ ಹಾಗೆ ಇಲ್ಲೂ ಕೂಡ ನಡೀತಾ ಇದೆ. ಇಲ್ಲೂ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಇಲ್ಲೂ ಬಂದಿದೆ ನೋಡಿ. ಆ ಇದು ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ಆಗಿದೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆಯಲ್ಲಿ ಇದು ಬಂದ್ ಆಗಿರ್ತಕ್ಕಂಥದ್ದು. ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡ್ಕೊಂತ ಮಾಡ್ಕೊಂಡಿದ್ದಾರೆ, ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿರ್ತಕ್ಕಂಥದ್ದು. ಆ, ದಲಿತ ವಿದ್ಯಾರ್ಥಿ ಪರಿಷತ್ ವಿದ್ಯಾರ್ಥಿಗಳು ಕೂಡ ಎಲ್ಲೋ ಒಂದ್ ಕಡೆ ಬಂದ್ ಮಾಡಿರ್ತಕ್ಕಂಥ ಒಂದು ಇದರಿಂದ ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ಈ ಏನು ಬಂದ್ ಬಹುತೇಕವಾಗಿ ಆಚರಣೆ ಮಾಡ್ತಾ ಇದ್ದಾರೆ, ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡ್ತಾ ಇದ್ದಾರೆ. ಇದು ಇದು ಶಾರ ಶಾಸ್ತ್ರಿ ಮಾರುಕಟ್ಟೆ ಮತ್ತು ಜೈನ್ ಟೆಂಪಲ್ ರಸ್ತೆ ಅಂತಾರೆ ಇದಕ್ಕೆ. ಇದು ಸರಾಫ್ ಬಜಾರ್ಗೆ ಹೋಗ್ತಕ್ಕಂಥ ರಸ್ತೆ. ಈ ಸರಾಫ್ ಬಜಾರ್ ರಸ್ತೆ ಮತ್ತು ಈ ಕಡೆ ಏನು ಗಾಂಧಿ ಚೌಕ್ ಸಿದ್ದೇಶ್ವರ ದೇವಸ್ಥಾನ, ಹೀಗೆ ಆ, ಬಹುತೇಕ ಸರಾಫ್ ಬಜಾರ್ ಕೂಡ ಬಹುತೇಕವಾಗಿ ಬಂದ್ ಆಗಿರ್ತಕ್ಕಂಥದ್ದು. ಇದು ನಾರ್ಮಲ್ ಆಗಿ ಏನು ಪ್ರತಿದಿನ ಫುಟ್ಪಾತ್ ಮೇಲೆ ವ್ಯಾಪಾರವನ್ನು ಮಾಡ್ತಾರೆ ಅವರು, ಸಣ್ಣ ಪುಟ್ಟ ವ್ಯಾಪಾರಿಗಳು ಇದ್ದಾರೆ. ಅವರು ಕೂಡ ಈಗ ಬ ಬಂದ್ ಆಚರಣೆಗೆ ಅಂದರೆ ಬೆಳಗ್ಗೆ ಕೆಲವೊಂದು ಸಣ್ಣ ಪುಟ್ಟ ವಸ್ತುಗಳು ಇದ್ದೇ ಇರ್ತವೆ, ಅವುಗಳನ್ನು ಮಾರಾಟ ಮಾಡಬೇಕಾಗತ್ತ ಅನಿವಾರ್ಯತೆ ಇರುತ್ತೆ. ಆದರೂ ಕೂಡ ಯಾರೂ ಇವರಿಗೆ ಫೋರ್ಸ್ ಮಾಡೋದಾಗ್ಲಿ ಇದು ಆಗಲಿ ಕಾಣಿಸ್ತಾ ಇಲ್ಲ. ಈಗ ನಿಮ್ಗೆ ಬಹುತೇಕ ಹನ್ನೆರಡು ಗಂಟೆ ಒಳಗಡೆ ಸಂಪೂರ್ಣವಾಗಿ ಸಿದ್ದೇಶ್ವರ ಏನು ದೇವಸ್ಥಾನದಿಂದ ಪ್ರಾರಂಭವಾಗುತ್ತೆ ಈ ಬಂದ್ ಪ್ರತಿಭಟನೆಯನ್ನ. ಅಂದರೆ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾದಂಥ ಬಂದ್ ಪ್ರತಿಭಟನೆಯನ್ನ ಮುಂದೆ ಗಾಂಧಿ ಚೌಕಿಗೆ ಬರ್ತದೆ. ಗಾಂಧಿ ಚೌಕ್ನಿಂದ ಅಂಬೇಡ್ಕರ್ ಸರ್ಕಲ್ಲು, ಅಂಬೇಡ್ಕರ್ ಸರ್ಕಲ್ನಿಂದ ಹತ್ತಿರ ಬಂದು ಕೊನೆಗೊಳ್ತದೆ. ಬಹಳ ಸಿಂಪಲ್ ಆಗಿ ಮಾಡಿರ್ತಕ್ಕಂಥದ್ದು. ಆದರೂ ಕೂಡ ಬಂದ್ ಆಚರಣೆ ಅಂತಕ್ಕಂಥದ್ದು ಏನಿದೆಯಲ್ಲ, ಇದು ನಮ್ಮ ಬಹಳ ಒಂದು ದೊಡ್ಡ ಹೊಡೆತ ಅನ್ನಬಹುದು. ಆರ್ಥಿಕವಾಗಿ ನಾವು ನೋಡ್ತಾ ಇದ್ರೆ ಬಹಳ ದೊಡ್ಡ ಹೊಡೆತ ಅನ್ನಬಹುದು. ಆದರೆ ಒಂದು ದಲಿತ ಸಮುದಾಯದ ಸಿ ಜೆ I ಅವರ ಮೇಲೆ ಶೂ ಎಸೆದ ಪರಿಣಾಮವಾಗಿ ಇದು ಎಲ್ಲೋ ಒಂದು ಕಡೆ ಸಂವಿಧಾನಕ್ಕೆ ಧಕ್ಕೆ ಬರ್ತದೆ ಅಂತಕ್ಕಂಥ ಒಂದು ದೃಷ್ಟಿಕೋನದಲ್ಲಿ ವಿಚಾರ ಇಟ್ಟುಕೊಂಡು ಪ್ರಗತಿಪರ ಮತ್ತು ದಲಿತ ಸಂಘಟನೆಗಳು ಎಲ್ಲವೂ ಕೂಡ ಇವತ್ತು ಬಂದ್ಗೆ ಕರೆ ನೀಡಿರ್ತಕ್ಕಂಥದ್ದು. ಹಾಗಾಗಿ ಈ ಬಂದ್ ಕರೆಗೆ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಅತಿ ಈಗ ನಾವು ಹೆಚ್ಚು ನೋಡ್ತಾ ಇದು ಮಾರ್ಕೆಟು, ಇದು ಕಿರಾಣಿ ಮಾರ್ ಕಿರಾಣಿ ಬಜಾರ್ ಮಾರ್ಕೆಟು, ಕಿರಾಣಿ ಬಜಾರ್ ಮಾರ್ಕೆಟು ಕೂಡ ಬಂದ್ ಆಗಿರ್ತಕ್ಕಂಥದ್ದು. ಇದು ಸರಾಫ್ ಬಜಾರ್ಗೂ ಇದು ಈ ಕಡೆ ಹೋಗ್ತಕ್ಕಂಥದ್ದು. ಇದು ನೋಡ್ತಾ ಇದ್ದೀರಿ ನೀವು, ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ವಾಹನಗಳು, ಬಿ ಆರ್ ವಾಹನಗಳು ಹೊರಡ್ತಾ ಇದ್ದಾವೆ. ಇಲ್ಲಿ ಆ, ಮಕ್ಕಳು ಶಾಲೆಯಲ್ಲಿ ಬಿಟ್ಟು ಬರುವಂತಹ ಪೊಲೀಸ್ ವಾಹನದಲ್ಲಿ ಕೂಡ, ಅಂದ್ರೆ ಪೊಲೀಸರ ಮಕ್ಕಳಿಗೂ ಕೂಡ ಬಿಟ್ಟು ಬರ್ತಾ ಇದ್ದಾರೆ. ಅಂದ್ರೆ ಇವತ್ತು ಸಂಪೂರ್ಣವಾಗಿ ಸನ್ನದ್ಧರಾಗಿದ್ದಾರೆ ಎಲ್ಲ ಗಾಡಿಗಳು ಮತ್ತು ವಾಹನಗಳು. ಸ ಈ ಶೇಕಡ ಒಂದು ಅರವತ್ತರಷ್ಟು ಭಾಗ ಬಂದ್ ಆಗಿರ್ತಕ್ಕಂಥದ್ದು. ಇನ್ನೂ ಅಂದ್ರೆ ಈಗ ಪ್ರತಿಭಟನೆ ಶುರು ಆದ ಮೇಲೆ ಎಲ್ಲವೂ ಕೂಡ ಬಂದ್ ಆಗೇ ಆಗುತ್ತೆ ಅಂತಕ್ಕಂಥ ಒಂದು ದೃಷ್ಟಿಕೋನದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ಇಲ್ಲಿ ಗಣೇಶ ಆಗ್ರೋ ಈ ಥರದ್ದು ಒಂದು ಅಂಗಡಿಗಳು ಪ್ರಾರಂಭವಾಗಿರ್ತಕ್ಕಂಥದ್ದು ಇದು. ಮತ್ತು ಅಲ್ಲಿ ಮೆಡಿಕಲ್ ಸ್ಟೋರು ಅದು ಅನಿವಾರ್ಯ ಇದೆ. ಹಾಗಾಗಿ ಈ ಅಗ್ರೋ ಅಂದರೆ ರೈತರಿಗೆ ಬೇಕಾಗ್ತಕ್ಕಂಥ ಏನು ಸಾಮಗ್ರಿಗಳು ಪ್ರಾರಂಭ ಆಗಿದೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ ಬಟ್ಟೆ ಅಂಗಡಿಗಳು ಎಲ್ಲವೂ ಕೂಡ ಕ್ಲೋಸ್ ಆಗಿರ್ತಕ್ಕಂಥದ್ದು. ಈಗ ದೇವಸ್ಥಾನದಿಂದ ನಾವು ನೋಡ್ತಾ ಇದ್ದೀವಿ, ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಏನು ಸಂಪೂರ್ಣವಾಗಿ ಈಗ ಇಲ್ಲಿ ಬಹಳ ಪ್ರಮುಖವಾಗಿ ಹೇಳಬೇಕು ಅಂತಂದ್ರೆ ಒಟ್ಟಾರೆಯಾಗಿ ವಿಜಯಪುರ ನಗರ ಈಗ ಈಗ ಈ ಸಿದ್ದೇಶ್ವರ ದೇವಸ್ಥಾನದಿಂದ ಹಿಡಿದು ಆ ಗಾಂಧಿ ಸ ಸರ್ಕಲ್ವರೆಗೆ ಏನು ಬಂದು ವಿಚಾರವಾಗಿ ಇದು ಮಾಡ್ತಾ ಇದ್ದಾರೆ. ಅಂದ್ರೆ ಒಟ್ಟಿನಲ್ಲಿ ಬಂದು ಬಹುತೇಕವಾಗಿ ಶೇಕಡ ಅರವತ್ತರಷ್ಟು ಭಾಗ ಬಂದ್ ಆಚರಣೆ ಆಗಿರ್ತಕ್ಕಂಥದ್ದು ಈಗ ಕಾಣಿಸ್ತಾ ಇದೆ. ಅಂದ್ರೆ ಬೆಳಿಗ್ಗೆ ಎಂಟು ಗಂಟೆವರೆಗೆ. ಇನ್ನು ಮುಂದೆ ಈಗ ಯಾವ್ಯಾವ ರೀತಿ ಇಲ್ಲಿ ಪ್ರಮುಖವಾಗಿ ನಾವು ಹೀಗೆ ಒಂದ್ ಕಡೆ ನಾವು ಬಸ್ ನಿಲ್ದಾಣದ ಕಡೆನೂ ಹೋಗಿ ನೋಡಬೇಕಾಗತ್ತೆ. ಬಸ್ ನಿಲ್ದಾಣದಲ್ಲಿ ಕೂಡ ಸಾಕಾಗಷ್ಟು ಪ್ರಯಾಣಿಕರು ಮುಂಜಾಗ್ರತಾ ಕ್ರಮವಾಗಿ ಹೇಳಿದ್ರಿಂದ ಅಷ್ಟು ಏನು ಕಳೆದ ಬಾರಿಯಷ್ಟು ತುರ್ತಾಗಿ ಮಾಡಿದ್ರು ಕಳೆದ ಬಾರಿ ಬಂದ್ ಪ್ರತಿಭಟನೆ. ಈ ಬಾರಿ ಬಹಳ ಈಸಿಯಾಗಿ ಆಗಿರ್ತಕ್ಕಂಥದ್ದು, ಬಂದ್ ಆಗಿರ್ತಕ್ಕಂಥದ್ದು ಈಸಿಯಾಗಿ ಆಗಿರ್ತಕ್ಕಂಥದ್ದು. ಈಗ ಸಿದ್ದೇಶ್ವರ ದೇವಸ್ಥಾನದಿಂದ ನಾರ್ಮಲ್ ಆಗಿ ಕಾಣಿಸ್ತಾ ಇದ್ದಾರೆ ಜನ ಜನಗಳು. ಹಾಗಾಗಿ ಇದು ನೀವು ನೋಡ್ತಾ ಇದ್ದೀರಿ. ಒಟ್ಟಾರೆಯಾಗಿ ಈಗ ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಬಿಗಿ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಇದು ಏನು ಇಲ್ಲಿಯ ಕೆಲವೊಂದು ಪ್ರಮುಖ ಅಂಗಡಿಗಳು ಕಾಣಿಸ್ತಾ ಇದ್ದಾವೆ. ಮೆಡಿಕಲ್ ಸ್ಟೋರ್ಸ್ ಇರ್ಬೋದು, ಸಮಯ ಕಲ ಈ ಥರದ್ದು ಅಂಗಡಿಗಳು ಸಾಕಾಗಷ್ಟು. ಮೊಬೈಲ್ ಅಂಗಡಿಗಳಂತೂ ಕಂಪ್ಲೀಟಾಗಿ ಕ್ಲೋಸ್ ಆಗಿದೆ, ಮೊಬೈಲ್ ಅಂಗಡಿಗಳು ಕ್ಲೋಸ್ ಆಗಿದೆ. ಈಗ ಹಾಗೆ ಕೂಡ ಒಂದು ವಿಚಾರವಾಗಿ ನೋಡ್ತಾ ಇದ್ದೀವಿ. ಇನ್ನು ವಿದ್ಯಾರ್ಥಿಗಳು ಇಲ್ಲಿ ಪೊಲೀಸ್ ಇಲಾಖೆ ಕೂಡ ಬಹಳ ಅಂದರೆ ಒಂದು ಕಟ್ಟುನಿಟ್ಟಿನ ಒಂದು ಅಡ್ವಾನ್ಸೇ ಹೇಳಿಬಿಟ್ಟಿದ್ದಾರೆ. ಇದು ಸುಮ್ಮನೆ ನಾಳೆ ಏನೋ ಸಮಸ್ಯೆ ಆಗಬಾರ್ದು ಅಂತ ಡಿ ಆರ್ ವಾಹನ ಕೂಡ ಇಲ್ಲಿ ಇರಿಸಲಾಗಿದೆ. ಡಿ ಆರ್ ವಾಹನ ಕೂಡ ಇರಿಸಲಾಗಿದೆ. ಇದು ಮಾರ್ಕೆಟು, ಇದು A P M C market ಹೋಗ್ತದೆ, ಇದು ಸರಫ್ ಬಜಾರ್ಗೆ ಹೋಗ್ತದೆ. ಇದು ಪ್ರಮುಖವಾಗಿ ಸಿದ್ದೇಶ್ವರ ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ಒಂದು ಇದು ಅನ್ನಬಹುದು. ಯಾಕಂತಂದ್ರೆ ಈಗ ನೀವು ನೋಡ್ತಾ ಇದ್ದೀರಿ, ಸಿದ್ದೇಶ್ವರ ದೇವಸ್ಥಾನದಿಂದ ಹಿಡಿದು ಅಲ್ಲಿಂದ ಈಗ ಡಿ ಆರ್ ವಾಹನಗಳು ಪೊಲೀಸ್ ಇಲಾಖೆ ಕೂಡ ನಾವು ನೋಡಿ ಸನ್ನದ್ಧರಾಗಿದ್ದಾರೆ. ಒಟ್ಟಿನಲ್ಲಿ ಏನು ಇದು ಒಂದು ವ್ಯವಸ್ಥೆ ಅನ್ನಬಹುದು. ಈಗ ಸಣ್ಣ ಪುಟ್ಟ ಚಾದಂಗಡಿಗಳು, ಈಗ ಸಣ್ಣ ಪುಟ್ಟ ಚಾದಂಗಡಿಗಳು ತಾತ್ಕಾಲಿಕವಾಗಿ ಪ್ರಾರಂಭ ಆಗಿದೆ, ಇಲ್ಲ ಅನ್ನಲ್ಲ. ಈಗ ಪ್ರತಿಭಟನೆ ಬಿಸಿ ಮುಟ್ತಾ ಇದ್ದ ಹಾಗೆ ಎಲ್ಲವೂ ಕೂಡ ಮತ್ತೆ ಕ್ಲೋಸ್ ಆಗ್ತವೆ ಅಂತಕ್ಕಂಥ ಒಂದು ವಿಚಾರ. ಹಾಗಾಗಿ ಇಲ್ಲಿ ಪೊಲೀಸ್ ವಾಹನಗಳು ಇಲ್ಲಿ ರೆಡಿಯಾಗಿದ್ದಾವೆ. ಅಂದರೆ ದಲಿತ ದಲಿತ ಪರ ಸಂಘಟನೆಗಳಿಗೆ ಯಾವ ರೀತಿ ಒಂದು ಮಾರ್ಗದರ್ಶನ ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನದಲ್ಲಿ ಈಗ ಸಿದ್ದೇಶ್ವರ ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥದ್ದು ಇದು ಕಾಣಿಸ್ತಾ ಇದೆ. ಇಲ್ಲಿ ನಮ್ಮ ವಿಜಯಪುರದ ಪ್ರಮುಖವಾಗಿ ಏನೇ ಪ್ರಾರಂಭ ಆದರೂ ಸಿದ್ದೇಶ್ವರ ದೇವಸ್ಥಾನದಿಂದಲೇ ಪ್ರಾರಂಭ ಆಗುತ್ತೆ. ಈ ಸಿದ್ದೇಶ್ವರ ದೇವಸ್ಥಾನದಿಂದ ದಲಿತರಾಗಲಿ, ಮುಸಲ್ಮಾನರಾಗಲಿ, ಹಿಂದೂಗಳಾಗಲಿ, ಕ್ರೈಸ್ತರಾಗಲಿ, ಯಾವುದೇ ಒಂದು ಪ್ರತಿಭಟನೆ, ಯಾವುದೇ ಒಂದು ಕೂಗು ಪ್ರಾರಂಭ ಆಗ್ಬೇಕಾದ್ರೆ ಅದು ಸಿದ್ದೇಶ್ವರ ಒಂದು ದೇವಸ್ಥಾನ ಮತ್ತು ಸಿದ್ದೇಶ್ವರ ಕೃಪೆಯಿಂದ ಇಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಪ್ರತಿಭಟನೆಯ ಶುರು ಆಗುವಂತಹ ಎಲ್ಲ ತಯಾರಿ ಪೊಲೀಸ್ ಇಲಾಖೆ ಮಾಡ ಶುರು ಮಾಡಿಕೊಂಡ್ರೆ ಏನೆಲ್ಲ ಬ್ಯಾರಿಕೇಡ್ಗಳು ಹಾಕಬೇಕು ಮತ್ತು ಏನೆಲ್ಲ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದ್ ಕಡೆ ಡಿ ಆರ್ ವ್ಯಾನ್ ಇದೆ, ಒಂದ್ ಕಡೆ ಡಿ ಎಸ್ ಪಿ ಅವರು ಇದ್ದಾರೆ. ಇಲ್ಲಿ ಪೊಲೀಸ್ ಇಲಾಖೆ ಕೂಡ ಆಲ್ರೆಡಿ ಸನ್ನದ್ಧವಾಗಿದೆ. ಇನ್ನು ನೋಡ್ತಾ ಇದ್ರೆ ಸಿದ್ದೇಶ್ವರ ದೇವಸ್ಥಾನ ಎದುರುಗಡೆ ಇರ್ತಕ್ಕಂಥ ಒಂದು ಪ್ರಮುಖವಾದಂತಹ ರಸ್ತೆ ಇದು ಕೋರಿ ಚೌಕ್ವರೆಗೆ ಹೋಗುತ್ತೆ ಅಂತಕ್ಕಂಥದ್ದು. ಆ ಕಡೆನೂ ಕೂಡ ಬನ್ನಿ, ಇನ್ನು ಆ ಕಡೆ ಮೊಬೈಲ್ ಶಾಪ್ಗಳು ಕ್ಲೋಸ್ ಆಗಿದೆ ಅಂತ ನೋಡೋಣ. ಈಗ ಇದು ಇದು ಈಗ ಒಂದು ಸಿದ್ದೇಶ್ವರ ದೇವಸ್ಥಾನ ಆದ್ಮೇಲೆ ಇದು ಪ್ರಮುಖವಾಗಿ ಏನು ಸಿದ್ದೇಶ್ವರ ದೇವಸ್ಥಾನದಿಂದ ಏನು ಆಶ್ರಮ ಹೋಗ್ತಕ್ಕಂಥ ರಸ್ತೆ, ಆಶ್ರಮದಿಂದ ಬರ್ತಕ್ಕಂಥ ವಾಹನಗಳು ನೋಡ್ತಾ ಇದ್ದೀರಿ. ಈಗ ಬರೇ ವೈಯಕ್ತಿಕ ವಾಹನಗಳು ಇದಾವೆ. ಇಲ್ಲಿ ಟ್ರಾಫಿಕ್ ಪೊಲೀಸು ಕೂಡ ರೆಡಿ ಆಗಿರ್ತಕ್ಕಂಥದ್ದು. ಹಾಗೆ ಈಗ ಇಲ್ಲಿನೂ ಕೂಡ ಎಲ್ಲ ಮೊಬೈಲ್ ಶಾಪ್ಗಳು ಮತ್ತು ಇದು ಎಳಮೇಲಿ ಕಾಂಪ್ಲೆಕ್ಸ್ ಅಂತ, ಎಳಮೇಲಿ ಅವರ ಒಂದು ಕಾಂಪ್ಲೆಕ್ಸ್ ಅಂತ ಕರೀತಾರೆ, ಎಳಮೇಲಿ ಕಾಂಪ್ಲೆಕ್ಸ್. ಈ ಎಳಮೇಲಿ ಕಾಂಪ್ಲೆಕ್ಸ್ ಸಂಪೂರ್ಣವಾಗಿ ಕ್ಲೋಸ್ ಆಗಿದೆ. ಏನು ರಸ್ತೆ ಮೇಲೆ ಇರ್ತಕ್ಕಂಥ ಸಣ್ಣ ಪುಟ್ಟ ವ್ಯಾಪಾರಿಗಳು ಇಲ್ಲಿ ನಾವು ನೋಡಬಹುದು. ಅದು ಅನಿವಾರ್ಯ ಸಾಕಾಗಷ್ಟು. ಇದು ವಿಜಯಪುರದ ಈಗ ಪ್ರಮುಖವಾಗಿ ಇದ್ದಂಥ ಈ ಕ್ಷಣದ ಮಾಹಿತಿ ಅನ್ನಬಹುದು. ಒಟ್ಟಾರೆಯಾಗಿ ಏನು ಈಗ ಕೆಲವೇ ನಿಮಿಷದಲ್ಲಿ ಏನು ಪ್ರಾರಂಭ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇಲ್ಲಿ ಪೊಲೀಸ್ ಇಲಾಖೆ ನೀವು ನೋಡ್ರಿ ನೋಡಿ ಟ್ರಾಫಿಕ್ ವಾಗಿ ಇರ್ತಕ್ಕಂಥದ್ದು. ಇಲ್ಲಿ ಪೊಲೀಸ್ ಇಲಾಖೆ ಕೂಡ ಸನ್ನದ್ಧವಾಗಿದೆ. ಯಾವ ರೀತಿ ಇಲ್ಲೆಲ್ಲ ಹಾ ಹಾಗಾಗಿ ಇದು ಅಂದ್ರೆ ಟ್ರಾಫಿಕ್ ಯೋಧರು ಕೂಡ ಒಂಥರ ರೆಡಿಯಾಗಿದ್ದಾರೆ ಅಂತಕ್ಕಂಥದ್ದು, ಎಲ್ಲವನ್ನು ಮ್ಯಾನೇಜ್ ಮಾಡಲಿಕ್ಕೆ ಈಗ ಪ್ರಾರಂಭ ಆಗಿದೆ. ಇದು ವಿಜಯಪುರದ ಪ್ರಮುಖವಾಗಿ ಇರ್ತಕ್ಕಂಥ ಇದು ಅನ್ಬೋದು. ಒಟ್ಟಾರೆಯಾಗಿ ಈಗ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರತಿಭಟನೆ ಶುರು ಆಗುತ್ತೆ. ಸಿದ್ದೇಶ್ವರ ದೇವಸ್ಥಾನದಿಂದ ಗಾಂಧಿ ಸರ್ಕಲ್, ಗಾಂಧಿ ಸರ್ಕಲ್ನಿಂದ ಏನು ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲ್ಗೆ ಬಂದು ಕೊನೆಗೊಳ್ಳುತ್ತೆ. ಹಾಗಾಗಿ ಆ ರೀತಿ ಒಂದ್ ಕಡೆ ಬಂದ್ರೆ ಇನ್ನೊಂದು ಪ್ರಮುಖವಾಗಿ ಹಾಗಾಗಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇದು ವಿಜಯಪುರದ ಪ್ರಮುಖವಾಗಿರ್ತಕ್ಕಂಥ ದೇವಸ್ಥಾನ ಅನ್ಬೋದು. ಈ ದೇವಸ್ಥಾನದ ಹತ್ತಿರ ಎಲ್ಲವೂ ರೆಡಿಯಾಗಿದೆ. ಈ ದೇವಸ್ಥಾನದಿಂದನೇ ಪ್ರಾರಂಭ ಆಗುತ್ತೆ. ಹಾಗಾಗಿ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗುತ್ತೆ. ಒಟ್ಟಾರೆಯಾಗಿ ಏನು ವಿಜಯಪುರದ ಪ್ರಮುಖವಾಗಿರ್ತಕ್ಕಂಥ ಈ ಇವತ್ತಿನ ಬಂದ್ ಆಚರಣೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎಮರ್ಜೆನ್ಸಿಗಳು ಮಾತ್ರ ಇದು ಆಗಿದೆ. ಇನ್ನು ಬಸ್ ನಿಲ್ದಾಣದಲ್ಲಿ ಅಂತೂ ಸಂಪೂರ್ಣವಾಗಿ ಬಸ್ಗಳು ಸಂಚಾರ ಸ್ಥಗಿತಗೊಂಡಿರ್ತಕ್ಕಂಥದ್ದು. ಆದರೆ ಹಳ್ಳಿಯಿಂದ ಬೇರೆ ಕಡೆಯಿಂದ ಬರದೇ ಇರತಕ್ಕಂಥದ್ದು ಒಂದು ಜನರಿಗೆ ಈಗ ಇವತ್ತು ಬರದೇ ಇರೋದು ಒಂದು ದೃಷ್ಟಿಕೋನದಿಂದ ಒಳ್ಳೆಯದು ಅಂತಕ್ಕಂಥದ್ದು. ಆದರೆ ಎಮರ್ಜೆನ್ಸಿ ಆಸ್ಪತ್ರೆ ಇದ್ದರೆ ಇಲ್ಲಿ ಎಲ್ಲವೂ ಕೂಡ ಅನುಕೂಲವಾಗಿದೆ. ದಲಿತರ ಪರ ಸಂಘಟನೆಗಳು ಅವರಿಗೆ ಅನುಕೂಲ ಮಾಡಿರ್ತಕ್ಕ ಕೊಟ್ಟಿರ್ತಕ್ಕಂಥದ್ದು ಕೂಡ ಇಲ್ಲಿ ನಾವು ಕಾಣಬಹುದು. ಅಂದರೆ ಅಲ್ಲಿ ನಾವು ವಾಹನಗಳ ವ್ಯವಸ್ಥೆ ಮಾಡಲಾಗಿದೆ ಮತ್ತು ಆಂಬ್ಯುಲೆನ್ಸ್ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಇದು ವಿಜಯಪುರದ ಪ್ರಮುಖವಾಗಿ ಇರ್ತಕ್ಕಂಥ ಒಂದು ದೇವಸ್ಥಾನದ ಎದುರುಗಡೆ. ಒಟ್ಟಾರೆ ಈಗ ಮುಂಬರುವ ಕ್ಷಣಗಳ ಕ್ಷಣದ ಮಾಹಿತಿ ಮತ್ತೆ ನಿರಂತರವಾಗಿ Sayankala Express ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಸಾಯಂಕಾಲ ಎಕ್ಸ್ಪ್ರೆಸ್ ಲೈವ್ ಅಲ್ಲಿ ಇರುತ್ತೆ. ಈಗ ಮುಂದೆ ಮತ್ತೆ ನೇರ ಪ್ರಸಾರದಲ್ಲಿ ನಾವು ಕಾಣಿಸ್ಕೊತೇವೆ.